ಎಲ್ಲರೂ ಕೂಡ ತಮ್ಮದೇ, ನಾನು ಹೇಳಿದಂಗೆ ಮೊದಲೇ ತಮ್ಮ ಬಗ್ಗೆನೇ, ತಮ್ಮ ಸೇಫ್ಟಿ, ತಮ್ಮ ಜೀವನದ ಬಗ್ಗೆನೇ ಯೋಚನೆ ಮಾಡಿದರೆ ಅವಾಗ ಏನಾಗುತ್ತೆ, ಯಾರೂ ಕೂಡ ಸುಖವಾಗಿರೋಕ್ಕಾಗೋದಿಲ್ಲ, ಯಾರೂ ಸುಖವಾಗಿರೋಕ್ಕಾಗಲ್ಲ. ಪ್ರತಿಯೊಬ್ಬರು ಕೂಡ. ಅದಕ್ಕೆ ಸ್ವಾಮಿ ವಿವೇಕಾನಂದರು ಏನು ಹೇಳ್ತಾರೆ ಅಂತಂದರೆ, no one can achieve one's own good at the same time promoting the good of others. ಯಾರು ಕೂಡ ತಮ್ಮ ಒಳಿತನ್ನು ಇತರರ ಒಳಿತನ್ನು ಕಡೆಗಣಿಸಿ ಸಾಧಿಸೋಕ್ಕಾಗಲ್ಲ. ತನ್ನ ಒಳಿತನ್ನು ನಾನು ಪರಿಗಣಿಸಬೇಕು, ಅದನ್ನು ಪೂರ್ತಿಗೊಳಿಸಬೇಕು ಅಂತಂದ್ಬಿಟ್ರೆ ಇತರರ ಒಳಿತಿನ ಕಡೆಗೂ ಕೂಡ ಅವ್ರು ಗಮನ ಕೊಡಬೇಕು. ಇದಕ್ಕೆ ಸಂಬಂಧಪಟ್ಟಂಥ ಒಂದು ಒಳ್ಳೆ ಪ್ರಸಿದ್ಧ ಕಥೆ ಇದೆ. ಒಬ್ಬ ರೈತ ಇರ್ತಾನೆ, ಗೊತ್ತಿರಬೇಕು ನಿಮಗೆಲ್ಲ. ಹ್ಞೂ ಒಬ್ಬ ರೈತ ಇರ್ತಾನೆ, ಅವನು ಚೆನ್ನಾಗಿ ಬೆಳೆ ಬೆಳೀತಾ ಇರ್ತಾನೆ, ಭಾಳ ಚೆನ್ನಾಗಿ ಬೆಳೀತಾ ಇರ್ತಾನೆ. ಎಷ್ಟು ಚೆನ್ನಾಗಿ ಬೆಳೀತಾ ಇರ್ತಾನೆ ಅಂತಂದ್ಬಿಟ್ರೆ ಅವನು ಪ್ರತಿ ವರ್ಷವೂ ಕೂಡ ಸರ್ಕಾರದಿಂದ ಬೆಸ್ಟ್ ಸೀಡ್ ಅವಾರ್ಡ್ ಸಿಗ್ತಾಯಿತ್ತು. ಅವನೇನು ಮಾಡ್ತಾ ಇದ್ದ ಅಂತಂದರೆ, ನೆರೆಹೊರೆಯ ರೈತರಿಗೂ ಕೂಡ ಒಳ್ಳೆಯ ಬೀಜವನ್ನು ಬಿತ್ತನೆ ಕೊಡ್ತಾ ಇದ್ದಂತೆ, ಒಳ್ಳೆಯ ಬೀಜ. ಅದಕ್ಕೆ ಒಬ್ಬರು ಒಂದು ಸತಿ ಕೇಳಿದ್ರಂತೆ ಸ್ನೇಹಿತರು, ಏನಯ್ಯ ನೀನು ಪ್ರತಿ ವರ್ಷ ನಿನಗೆ ಬೆಸ್ಟ್ ಸೀಡ್ ಅವಾರ್ಡ್ ಸಿಗ್ತಾ ಇದೆ, ಇತರರಿಗೂ ಕೂಡ ನೀನು ಒಳ್ಳೆಯ ಸೀಡನ್ನು ನೀನು ಕೊಡ್ತಾ ಇದೀಯ, ಬ ಇದಕ್ಕೆ ಬೀಜ ಕೊಡ್ತಾ ಇದೀಯಾ ಬಿತ್ತನೆಗೆ, ಆವಾಗ ಅವರು ನಿನ್ನ ಅವ್ರಿಗೆ ಹೋಗ್ಬಿಡುತ್ತಲ್ಲ ನಿನ್ನ ಅವಾರ್ಡು, ಹ್ಞೂ ಅವ್ರಿಗೆ ಹೋಗ್ಬಿಡುತ್ತಲ್ಲ ಅಂತ. ಅದಕ್ಕೆ ಅವನು ಹೇಳಿದಂತೆ, ನೋಡಪ್ಪ, ನಾನು ಕಳಪೆ ಬೀಜವನ್ನು ಅವ್ರಿಗೆ ಬಿತ್ತನೆ ಕೊಡ್ತೀನಿ ಅಂತ ಇಟ್ಕೊ, ಅವರು ಬಿತ್ತನೆ ಮಾಡ್ತಾರೆ, ಬೆಳೆ ಬರುತ್ತೆ, ಅದ್ರ ಪಕ್ಕದಲ್ಲೇ ನನ್ನ ಹೊಲನೂ ಇರ್ತಕ್ಕಂಥದ್ದು, ಅದು ಕ್ರಾಸ್ ಪಾಲಿನೇಷನ್ ಆದಾಗ ಏನಾಗುತ್ತೆ, ಕ್ರಮೇಣ ನನ್ನ ಹೊಲನೂ ಕೂಡ ಕೆಡೋಗುತ್ತೆ, ನನ್ನ ಹೊಲದಲ್ಲೂ ಕೂಡ ಎಲ್ಲ ಹಾಳಾಗ್ಬಿಡುತ್ತೆ, ಹಾಳಾಗುತ್ತೆ. ಅದಕ್ಕೋಸ್ಕರ ನನ್ನ ಒಳಿತಿಗಾದರೂ ಕೂಡ ನಾನು ಇತರರಿಗೆ ಒಳ್ಳೆಯ ಬೀಜನೂ ಕೊಡಬೇಕು, ನನ್ನ ಒಳಿತನ್ನು ಸಾಧಿಸಬೇಕು ಅಂತಂದ್ಬಿಟ್ಟು ಇತರರ ಒಳಿತನ್ನು ಕೂಡ ನಾನು ಪರಿಗಣಿಸಬೇಕು. ಯಾಕೆಂತಂದರೆ ಈ ಸಮಾಜ ಅಂತಕ್ಕಂಥದ್ದು ಪರಸ್ಪರ ಸಂಬಂಧವುಳ್ಳದ್ದು, ಯಾವುದನ್ನು ಪ್ರತ್ಯೇಕ ಅಲ್ಲ, ಯಾವುದನ್ನು ಪ್ರತ್ಯೇಕ, ಯಾವ ವಸ್ತುವನ್ನು ಕೂಡ, ಯಾವ ವ್ಯಕ್ತಿಯನ್ನು ಕೂಡ, ಏನನ್ನು ಕೂಡ ನಾವು ಪ್ರತ್ಯೇಕವಾಗಿ ನಾವು ನೋಡೋಕ್ಕಾಗೋದಿಲ್ಲ, ಕಲ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ. Everything is inter related, interconnected, interdependent. So that is why ನಾವು ಈ ಸಮಾಜದಲ್ಲಿ ಸುಖವಾಗಿ ಬಾಳಬೇಕು ಅಂತಂದ್ಬಿಟ್ರೆ you have to take care of the society. Why we should serve the society? Why? Because if society is poisonous, corrupt, no one can remain happy in that society. ಯಾರೂ ಇರೋಕ್ಕಾಗಲ್ಲ. ಅದಕ್ಕೋಸ್ಕರ ಆದರೂ ಕೂಡ ನಾನು ಸಮಾಜದಲ್ಲಿ ಸುಖವಾಗಿರಬೇಕು ಅಂತಂದು ಅದಕ್ಕಾದರೂ ಕೂಡ ನಾನು ಸಮಾಜಕ್ಕೆ ಒಳಿತನ್ನು ಮಾಡಲೇಬೇಕಾಗುತ್ತೆ, ಇಲ್ಲದ್ರೆ ಆಗೋದೇ ಇಲ್ಲ. ಅದಕ್ಕೋಸ್ಕರವಾಗಿ ನಾವು ಸಾಮಾನ್ಯವಾಗಿ ಹೇಳಬೇಕು ಅಂತಂದರೆ, ಒಂದು ಊರಿನಲ್ಲಿ ಒಂದು ಸರೋವರ ಇರುತ್ತೆ ಅಂತ ಇಟ್ಕೊಳ್ಳಿ. ಸರೋವರ ಇದ್ದಾಗ ಅದು ದೊಡ್ಡ ಸರೋವರ, ಹ್ಞೂ ಸರೋವರ. ಅದು ಯಾರೋ ಒಬ್ರು ಹೇಳ್ತಾರೆ, ಹೋ ಸ್ವಲ್ಪ ನಾನು ನಾನು ಸ್ವಲ್ಪ ಕೊಳೆ ಹಾಕಿದರೆ ಏನಾಗುತ್ತೆ ಇಷ್ಟು ದೊಡ್ಡ ಸರೋವರದಲ್ಲಿ ಅಂತ ಯೋಚನೆ ಮಾಡ್ತಾರೆ. ಆಮೇಲೆ ಬೇರೆಯವರು ಹಾಗೆ ಯೋಚನೆ ಮಾಡ್ತಾರೆ. ಬೇರೆಯವರು ಹಾಗೆ ಯೋಚನೆ ಮಾಡಿಬಿಟ್ಟು ಆ ಸರೋವರಕ್ಕೆ ಎಲ್ಲ ಕೊಳಕನ್ನು ತಂದು ಹಾಕ್ಬಿಡ್ತಾರೆ. ಆಮೇಲೆ ಏನಾಗುತ್ತೆ, ಆ ಸರೋವರ ಸಂಪೂರ್ಣವಾಗಿ ಕಲುಷಿತವಾಗುತ್ತೆ. ಎಷ್ಟು ಮಟ್ಟಿಗೆ ಕಲುಷಿತವಾಗುತ್ತೆ ಅಂತ ಅಂದ್ಬಿಟ್ಟು ಅಲ್ಲಿ ಜಲಚರ ಪ್ರಾಣಿಗಳು ಕೂಡ ಬದುಕೋಕ್ಕಾಗೋದಿಲ್ಲ, ಆ ಥರ ಆಗ್ಬಿಡುತ್ತೆ, ಅಷ್ಟು ವಿಷಪೂರಿತವಾಗುತ್ತೆ. ಹಾಗೆ ನಾವು ಸಮಾಜವನ್ನು ವಿಷಪೂರಿತವಾಗಿ ಮಾಡ್ತೇವೆ. ಸಮಾಜವು ಕೂಡ ಒಂದು ಸರೋವರ ಇದ್ದ ಹಾಗೆ, ದೊಡ್ಡ ಸರೋವರ ಅದು. ಅದಕ್ಕೆ ನಾವು ಏನಾದರೂ ಕೆಟ್ಟದ್ದನ್ನು ಮಾಡೋದು ಅಂತಂದರೆ ಹ್ಞೂ ಅದಕ್ಕೆ ಒಂದು ಹುಂಡು ವಿಷ ಬೆರೆಸ್ದಾಗೆ, ಒಂದು ಹುಂಡು ವಿಷ ಬೆರೆಸ್ದಾಗೆ. ಎಲ್ಲರೂ ಕೂಡ ಹಾಗೆ ಮಾಡಿದರೆ ಏನಾಗುತ್ತೆ, ಎಲ್ಲ ಇಡೀ ಆ ಸರೋವರನು ವಿಷಪೂರಿತವಾಗುತ್ತೆ. ಯಾರೂ ಸಮಾಜದಲ್ಲಿ ಒಳ್ಳೆಯದನ್ನ ಸುಖ ಬರೋಕ್ಕಾಗೋದಿಲ್ಲ ಆ ಸಮಾಜದಲ್ಲಿ. ಹಾಗೆಯೇ ನಾವು ಇದರಲ್ಲೂ ಕೂಡ ಅಷ್ಟೇ, ನಾವು ಸಮಾಜಕ್ಕೆ ಒಳಿತನ್ನು ಮಾಡೋದು ಅಂತಂದ್ಬಿಟ್ರೆ ಸಮಾಜವನ್ನು ಒಂದು ಆರೋಗ್ಯವಂತ ಸ್ಥಿತಿನಲ್ಲಿ ಇಟ್ಕೊಳ್ತಕ್ಕಂಥ, ಆರೋಗ್ಯವಂತ ಸ್ಥಿತಿಯಲ್ಲಿ ಅದು ಸಮಾಜ ಸೇವೆ ಅಂದರೆ ಅದು ಮುಖ್ಯ. ಸೇವೆ ಮಾಡೋದು ಯಾತಕ್ಕೋಸ್ಕರ ಮಾಡಬೇಕು ಅಂತಂದರೆ ಸಮಾಜವನ್ನು ಒಂದು ಆರೋಗ್ಯವಂತ ಸ್ಥಿತಿನಲ್ಲಿ ಇಟ್ಕೊಳ್ಳೋದಕ್ಕೆ. ಅದಕ್ಕೆ ನಮ್ಮ moral perfection also is very important. You don't have to do anything. ಸೇವಾ ಕೇಂದ್ರವನ್ನು ಮಾಡಬೇಕಾಗಿಲ್ಲ, ದೊಡ್ಡ ದೊಡ್ಡ ಹಾಸ್ಟೆಲ್ ಕಟ್ಟಿಸ್ಬೇಕಾಗಿಲ್ಲ, ಹಾಸ್ಪಿಟಲ್ ಕಟ್ಟಿಸ್ಬೇಕಾಗಿಲ್ಲ, ಏನೂ ಮಾಡಬೇಕಾಗಿಲ್ಲ. ಪ್ರತಿಯೊಬ್ಬರು ಕೂಡ ಈ ಸೇವಾ ಮನೋಭಾವದಿಂದ ತಮ್ಮ ತಮ್ಮ ಕೆಲಸವನ್ನು ಮಾಡಿದರೆ ಅದೇ ಸಮಾಜಕ್ಕೆ ಸಲ್ಲಿಸ್ತಕ್ಕಂಥ ದೊಡ್ಡ ಸೇವೆ. ತಮ್ಮ ತಮ್ಮ ಕರ್ತವ್ಯವನ್ನು ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಮಾಡಿದರೆ ಅದಕ್ಕಿಂತ ದೊಡ್ಡ ಸೇವೆ ಇನ್ಯಾವುದೂ ಇಲ್ಲ ಅಂತ ಹೇಳ್ತೀನಿ ನಾನು. That is the greatest service we can render. ಎಲ್ಲ ಸೇವೆಗೆ ತುಂಬ ಅವಕಾಶ ಇದೆ, ಎಷ್ಟು ಬೇಕಾದ್ರೂ. ನಾವು ಪುರುಸೊತ್ತಿಲ್ಲ ಅಂತ ಹೇಳ್ತಾರೆ, ಒಂದು ಪ್ರಶ್ನೆ ಬಂದಿದೆ ಅಲ್ಲಿ, ನಾವು ಪುರುಸೊತ್ತೇ ಇಲ್ಲ ಸೇವೆ ಮಾಡೋದಕ್ಕೆ ಅಂತ. ಹ್ಞೂ ಪುರುಸೊತ್ತು ಯಾಕಿಲ್ಲ? ಈಗ ಉದಾಹರಣೆ ನೀವು ಇಷ್ಟೊಂದು ಮಾಡ್ತಾಯಿದ್ದೀರಾ, ಹ್ಞೂ ಯೋಗಕ್ಷೇಮ, ನೀವು ನೀವು ನಿಮ್ಮ ನಿಮ್ಮ ಪಾಡಿ ನೀವು ಇರ್ಬೋದಿತ್ತು, ನಿಮ್ಮ ಉದ್ಯೋಗ ಆಯಿತು, ಇದಾಯಿತು, ಅದು ನೀವೆಲ್ಲ ಏನು ನಿಮ್ಮ ಶ್ರಮವನ್ನು ಇದನ್ನೆಲ್ಲ ತ್ಯಾಗ ಮಾಡಿಬಿಟ್ಟು ಇದೊಂದು ರೆಕಾರ್ಡ್ ಆಗಬೇಕು ಅಂತ ಅಂದ್ಬಿಟ್ಟು ನೀವೆಲ್ಲ ಶ್ರಮ ಪಡ್ತಾಯಿದ್ದೀರ ಅಲ್ವಾ? ಇದಕ್ಕೋ ಇದು ಇದು ಸೇವೆ ತಾನೇ, ಇದೇ ಸೇವೆ, ಹೀಗೇ ಸೇವೆ ಮಾಡ್ತಕ್ಕಂಥದ್ದು. ಇನ್ನೊಬ್ಬರಿಗೆ ಒಂದು ಒಳ್ಳೆಯ ಮಾತನ್ನು ಹೇಳಿದರೆ ಅದೇ ದೊಡ್ಡ ಸೇವೆ. ಅದಕ್ಕೇನು ಕಷ್ಟನಾ? ಪುರುಸೊತ್ತಿಲ್ವಾ? ಪುರುಸೊತ್ತಿಲ್ವಾ? ಇದೆ, ಬೇಕಾದಷ್ಟು ಪುರುಸೊತ್ತಿದೆ, ಸಮಯ ಬೇಕಾದಷ್ಟಿದೆ. ಸಮಯವನ್ನು ತ್ಯಾಗ ಮಾಡಿದ್ರೆ ದೊಡ್ಡ ಸೇವೆ ಅಲ್ವಾ? ಇತರರಿಗೋಸ್ಕರ ಸಮಯವನ್ನು ತ್ಯಾಗ ಮಾಡಿದ್ರೆ ದೊಡ್ಡ ಸೇವೆ ಅಲ್ವಾ? ಅದೇ ದೊಡ್ಡ ಸೇವೆ. ಆ ರೀತಿ ನಾವು ಸಮಯವನ್ನು ತ್ಯಾಗ ಮಾಡೋದು ಸಿದ್ಧವಾಗಿರಬೇಕು. ತಂದೆ ತಾಯಿಗಳು ಮಕ್ಕಳಿಗೋಸ್ಕರ ಸಮಯವನ್ನು ತ್ಯಾಗ ಮಾಡೋದು ಸಿದ್ಧವಾಗಿರಬೇಕು. ತಂದೆ ಮಕ್ಕಳು ಕೂಡ ತಂದೆ ತಾಯಿಗಳಿಗೋಸ್ಕರ ಅವರು ಸಹ ಸಮಯವನ್ನು ತ್ಯಾಗ ಮಾಡೋದು ಸಿದ್ಧವಾಗಿರಬೇಕು. ಪ್ರತಿಯೊಬ್ಬರು ಕೂಡ ಸಮಯವನ್ನು ತ್ಯಾಗ ಮಾಡೋದು ಸಿದ್ಧವಾಗಿದ್ದರೆ ಅದೇ ದೊಡ್ಡ ಸೇವೆ ಆಗುತ್ತೆ. ತ್ಯಾಗ ಮತ್ತು ಸೇವೆ ಬೇರೆ ಬೇರೆ ಅಲ್ವೇ ಇಲ್ಲ. ಅದಕ್ಕೋಸ್ಕರ ಸಂಸ್ಕೃತದಲ್ಲಿ ಒಂದು ಭಾಳ ಚೆನ್ನಾಗಿರೋ ಶ್ಲೋಕ ಇದೆ, ಪ್ರಿಯವಾಕ್ಯ ಪ್ರದಾನೇನ ಸರ್ವೇ ತುಷ್ಯಂತಿ ಜಂತವಃ ತಸ್ಮಾತ್ ತದೇವ ದಾತವ್ಯಂ ವಚನೇ ಕಾ ದರಿದ್ರತಾ.
ಪ್ರಿಯವಾಕ್ಯ ಪ್ರದಾನೇನ ಅಂದರೆ ಪ್ರಿಯವಾದ ಮಾತನ್ನು ಆಡೋದ್ರ ಮೂಲಕ ಸರ್ವೇ ತುಷ್ಯಂತಿ ಜಂತು, ಈ ಪ್ರಾಣಿಗಳಿಗೂ ಕೂಡ ಸಂತೋಷ ಆಗುತ್ತಂತೆ. ಪ್ರಾಣಿಗಳಿಗೂ ಸಂತೋಷ ಆಗುತ್ತೆ, ಹಸ್ ಸಸ್ಯಗಳಿಗೂ ಸಂತೋಷ ಆಗುತ್ತೆ, ಸಸ್ಯಗಳಿಗೂ ಕೂಡ ಸಂತೋಷ ಆಗುತ್ತೆ. ತಸ್ಮಾತ್ ತದೇವ ದಾತವ್ಯಂ, ಆದ್ದರಿಂದ ಅದನ್ನೇ ಕೊಡಬೇಕು ಅಂತ, ಅದನ್ನೇ ದಾನ ಮಾಡಬೇಕು. ವಚನೇಕಾ ದರಿದ್ರತ, ಮಾತಿಗೆ ಏನಾದ್ರು ದಾರಿದ್ರ್ಯ ಉಂಟಾ? ಬಡದ ಬಡವ ಅವನಿಗೆ ಏನು ಹಣ ಕೊಡೋದಕ್ಕೆ ಏನೂ ಇಲ್ಲದೆ ಇರ್ಬೋದು, ಆದರೆ ಮಾತಿನ ಮೂಲಕ ಎಷ್ಟು ಸೇವೆ ಮಾಡ್ಬೋದಲ್ಲ, ಒಳ್ಳೆಯ ಮಾತಿನ ಮೂಲಕ ಸೇವೆ ಮಾಡ್ಬೋದಲ್ಲ. ಯಾರೋ ಕಷ್ಟದಲ್ಲಿ ಬಂದಿರ್ತಾರೆ, ನಾವು ಏನೇ ಮಾಡಿ ಮಾತಾಡೋದು ಬೇಡ, ಸುಮ್ಮನೆ ಅವ್ರ ಕಷ್ಟವನ್ನು ಕೇಳಿದರೆ ಅದೇ ದೊಡ್ಡ ಸೇವೆ. ಮಾತಾಡೋದು ಬೇಡ. That itself is a great help, great service to the society. So many diff hundreds and thousand ways are there to serve the people, serve the society.